ರಾಮನಗರ ಜಿಲ್ಲೆಯ ಜಿಲ್ಲಾಡಳಿತಕ್ಕೆ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಭಾರತೀಯ ಜನತಾ ಪಾರ್ಟಿಯ ಎಲ್ಲಾ ಕಾರ್ಯಕರ್ತರು ಏನು ಹೋರಾಟ ಮಾಡಿ ಈ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದ್ಗಡೆ ಒಂದು ಪ್ರತಿಭಟನೆ ನಂಬಿಕೊಂಡಿದ್ದು, ಏನು ಅಕ್ರಮವಾಗಿ ನೆಲೆಸಿದ್ದಾರಂತ ಪಾಕಿಸ್ತಾನಿ ಪ್ರಜೆಗಳನ್ನ ಗುರುತು ಮಾಡಿ ಅವರನ್ನ ಅವ್ರ ದೇಶಕ್ಕೆ ದಬ್ಬಬೇಕು.
ಮೇಲೆತ್ತಿ ಅದು ಫ್ಲಾಗ್.
ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಬೆಂಗಳೂರಿಗೆ ಹೊಂದಿಕೊಂಡಂತೆ ಆರವಳ್ಳಿ ಹಾಗೂ ಮಾಗಡಿ ಸುತ್ತಮುತ್ತ ಇಂಡಸ್ಟ್ರಿಯಲ್ ಏರಿಯಾಗಳಿರೋದ್ರಿಂದ ಅಲ್ಲಿ ಕೆಲಸ ಮಾಡಲು ಪಾಕಿಸ್ತಾನಿ ಹಾಗೂ ಬಾಂಗ್ಲಾದೇಶದ ಅಕ್ರಮ ವಲಸೆಗಾರರು ಬಂದು ಸೇರ್ಕೊಂಡಿದ್ದಾರೆ. ಅವ್ರನ್ನ ಗುರುತು ಹಚ್ಚಬೇಕು. ಅವ್ರನ್ನ ಪ್ರತಿ ಅವ್ರನ್ನ ಬರೀ ನೀವು ಆಧಾರ್ ಕಾರ್ಡ್ ಮಾತ್ರ ಕೇಳಬಾರ್ದು, ಅವ್ರನ್ನ ಬರ್ತ್ ಸರ್ಟಿಫಿಕೇಟ್ ಕೂಡ ಕೇಳಿ ಅವ್ರನ್ನ ಹೊರದಬ್ಬಬೇಕು. ಇಲ್ಲಿ ಪ್ರತಿ ಇಟ್ಟಿಗೆ ಗೂಡುಗಳಲ್ಲಿ ಹಾಗೂ ಎಸ್ಟೇಟ್ಗಳಲ್ಲಿ ಕೆಲಸ ಮಾಡ್ಕೊಳ್ಳಿಕ್ಕೆ ಸೇರಿಸ್ಕೊಂಡಿರುವಂತ ಏನು ಓನರ್ ಇದ್ದಾರೆ, ಅವರು ಕೂಡ ಅವರ ಕಾರ್ಮಿಕರನ್ನ ಅವರ ಆಧಾರ್ ಕಾರ್ಡ್ ಚೆಕ್ ಮಾಡ್ಬೇಕು, ಅವ್ರ ಬರ್ತ್ ಸರ್ಟಿಫಿಕೇಟ್ ಚೆಕ್ ಮಾಡಿ ಅವರು ಕೂಡ ಸಹಕಾರ ಮಾಡಿ ನಮ್ಮ ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ತಿಳಿಸಿ ಅವ್ರನ್ನ ಹೊರದಬ್ಬಲು ಎಲ್ಲಾ ಎಲ್ಲಾ ನಾಗರಿಕರು ಸನ್ನದ್ಧರಾಗಿ ಕೆಲಸ ಮಾಡಬೇಕು. ಮುಂದಿನ ದಿನದಲ್ಲಿ ಹೋರಾಟವನ್ನು ಉಗ್ರವಾಗಿ ಮಾಡ್ಬೇಕಾಗುತ್ತೆ. ಈ ಈ ಮೂಲಕ ನಮ್ಮ ಜಿಲ್ಲಾಡಳಿತ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ಮನವಿ ಮಾಡೋದಿಷ್ಟೇ, ಅಕ್ರಮವಾಗಿ ಏನ್ ನೆಲೆಸಿದ್ದಾರೆ ಪಾಕಿಸ್ತಾನಿ ಮತ್ತು ಬಾಂಗ್ಲಾದೇಶ ವಲಸಿಗರು, ಅವ್ರನ್ನ ಗುರುತು ಮಾಡಿ ಈ ದೇಶದಿಂದ ಈ ಜಿಲ್ಲೆಯಿಂದ ಹೊರದಬ್ಬಲು ಸಹಾಯ ಮಾಡ್ಬೇಕು ಅಂತ ಕೇಳ್ಕೊಳ್ತೀವಿ.